ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ದೆಹಲಿ ವಿಧಾನಸಭೆ ಚುನಾವಣೆಯನ್ನು ಘೋಷಣೆ ಮಾಡಿದ್ದಾರೆ. ಸೊ ಫೆಬ್ರವರಿ 5ಕ್ಕೆ ಚುನಾವಣೆ, 8ಕ್ಕೆ ಫಲಿತಾಂಶ. ಸೊ ಈ ನಡುವೆ ದೆಹಲಿಯಲ್ಲಿ ಯಾರು ಬಾದ್ಶಾ ಆಗ್ತಾರೆ, Dlehi Sulthana ಯಾರು ಆಗ್ತಾರೆ, ಇದೇ ಈ ಹೊತ್ತಿನ ವಿಶೇಷ. So once again welcome to Badshah of Delhi ಯಾರು ಅಂತ ಡಿಸೈಡ್ ಮಾಡುವಂಥ ಟೈಮು ಸ್ನೇಹಿತರೆ. ಸೊ ನಮ್ಮ ದೇಶವನ್ನು ಒಂದು ಆರ್ಥಿಕತೆ ಕುಸಿತಕ್ಕೆ ಕಾರಣವಾದ joker Arvind Kejriwal AAP, and then Pappu alias Rahul Gandhi Congress, and then as usual ನಮ್ಮ ಹೆಮ್ಮೆಯ ನರೇಂದ್ರ ಮೋದಿ BJP. So ಇಲ್ಲಿ ಯಾರಿಗೆ ವೋಟ್ ಹಾಕ್ತಾರೆ ಜನ, ಏನು ಕತೆ, ಏನು ಎತ್ತ, ಎಲ್ಲವನ್ನು ವಿವರವಾಗಿ ಹೇಳ್ತೀನಿ. ಸೊ welcome ಅಂತ ಹೇಳ್ತಾ, ಸೊ ಸ್ನೇಹಿತರೆ, ದೆಹಲಿಯಲ್ಲಿ ಚುನಾವಣೆ ನಡೆದಿದೆ. ಆದರೆ ಆಗ್ಲೇ AAP ತುಂಬ ಬಿಟ್ಟಿ ಘೋಷಣೆಗಳನ್ನ ಮಾಡಿದ್ದಾರೆ. ಸೊ ಯಾವ ರೀತಿಯಪ್ಪ ಅಂತ ಅಂದರೆ, ಆಟೋ ಚಾಲಕರಿಗೆ 1 ಲಕ್ಷ, ಅವ್ರಿಗೆ ಹೆಣ್ಮಕ್ಳಿದ್ರೆ ಅವ್ರಿಗೆ ಮದುವೆ ಕೊಡ್ತೀವಿ, 2,000 ರೂಪಾಯಿ ಕೊಡ್ತೀವಿ, so electric free, water free. But ಇದು ಯಾವುದು 10 ವರ್ಷದಿಂದ ಇವರು ಸರಿಯಾಗಿ ಮಾಡೋಕ್ಕಾಗದೆ ದೆಹಲಿಯ ಜನ ಸೋತಿದ್ದಾರೆ. ಬಟ್ ಫ್ರೀಯಾಗಿ ನೀವು ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ, ಸೊ ಇವೆಲ್ಲವೂ ಗಣನೆಗೆ ತಗೊಂಡಾಗ ಮತ್ತೆ ಅಧಿಕಾರಕ್ಕೆ ಬರ್ಬೋದೋ ಬರ್ತಾರೋ ಗೊತ್ತಿಲ್ಲ. ಬಟ್ ಈ ಬಾರಿ ದೆಹಲಿಯ ಜನ ಚುನಾವಣೆಯನ್ನು ಬಯಸಿದ್ದಾರೆ. ಸೋ ಕಾಲ್ಡ್ ಕಾಂಗ್ರೆಸ್ ಪಕ್ಷದ ಜೋಕರ್ ನಮ್ಮ ಪಪ್ಪು ರಾಹುಲ್ ಗಾಂಧಿ ಅವರು ಒನ್ಸ್ ಅಗೇನ್ ಮತ್ತೆ ಬಿಟ್ಟಿ ಭಾಗ್ಯಗಳನ್ನ ಘೋಷಣೆ ಮಾಡಿದ್ದಾರೆ. ಯಾರಪ್ಪ ಬಿಟ್ಟಿ ಭಾಷೆಗಳನ್ನ ಘೋಷಣೆ ಮಾಡಿದ್ದಾರೆ ಅಂದರೆ, ಕರ್ನಾಟಕ ಸರ್ಕಾರ ಮುನ್ನಡೆಸ್ತಿರುವ ನಮ್ಮ DK Shivakumar, deputy CM. ಈಗ CM ಅವ್ರು ಯಾವುದೇ ಕಾರಣಕ್ಕೂ ಆಗಲ್ಲ, ಬಟ್ CM ಆಗಬೇಕು ಅಂತ ಆಸೆ ಪಟ್ಟಿದ್ದಾರೆ. ಅವರು ಹೋಗಿ ಅಲ್ಲಿ ಬೆಹನ್ ಕಿ ಲಾಡಿ ಅಂದ್ಬಿಟ್ಟು 2,500 ಕೊಡ್ತೀವಿ ಹೆಣ್ಮಕ್ಳಿಗೆ, ಈ ರೀತಿ ಕರ್ನಾಟಕದಲ್ಲಿ ಘೋಷಣೆ ಮಾಡಿ ಮಾಡಿ ಕರ್ನಾಟಕನ ಸ್ಥಿತಿನ ಅಯೋಮಯವಾಗಿ ಮಾಡಿದಂಥ DK Shivakumar ಅಲ್ಲಿ ಹೋಗಿ ತಮ್ಮ ಒಂದು ಪ್ರಣಾಳಿಕೆಯನ್ನು ಹೇಳಿದ್ದಾರೆ. ಬಟ್ ಜನ ಈ ಸಲ ಏನು ತೀರ್ಮಾನ ಮಾಡ್ತಾರೆ ಗೊತ್ತಿಲ್ಲ. BJP ಅವರು ಕೂಡ ಇನ್ನೂ ಪ್ರಣಾಳಿಕೆ ಇದು ಮಾಡಿಲ್ಲ. ಬಟ್ ಜನಗಳಿಗೆ ಒಂದು ಚುನಾವಣೆಯನ್ನು ಬಯಸಿದ್ದಾರೆ. ಹೌದು, ಈ ಬಾರಿ ನಾವು ಬಿಟ್ಟಿ ಭಾಗ್ಯಗಳಿಗೆ ಮಾರು ಹೋಗ್ಬಾರ್ದು. ಸೊ ನಾವು ಈ ಬಾರಿ BJP ಅವ್ರನ್ನ ಗೆಲ್ಲಿಸ್ಬೇಕು ಅಥವಾ BJP ಅವರೊಟ್ಟಿಗೆ ಹೋಗ್ಬೇಕು. ಗೆಲ್ಲಿಸ್ಬೇಕು ಅಂತ ಅಂದರೆ ಏನು 70ಕ್ಕೆ 70 ಅಂತ ಅಲ್ಲ. ಈ ನಡುವೆ ಕೇಜ್ರಿವಾಲು ತನ್ನ ಕ್ಷೇತ್ರವನ್ನು ಬೇರೆ ಕಡೆ ಹೋಗಿದ್ದಾರೆ. ಅತಿಶಿ ಮರ್ಲಿನಾ ಇವರು ಕೂಡ ಕ್ಷೇತ್ರವನ್ನು ಚೇಂಜ್ ಮಾಡಿದ್ದಾರೆ. And then deputy CM Manish Sisodia ಅವರು ಕೂಡ ಇದಾಗಿದೆ. ಆಮೇಲೆ ದೆಹಲಿಯಲ್ಲಿ ಏನಂತಾರೆ, ಸಮಸ್ಯೆಗಳ ಆಧಾರ. ನೀರು ಬರೋ ಬದಲಿಗೆ ನಿಮಗೆ ಇಂಕ್ ಥರ ಪೊಲ್ಯೂಟೆಡ್ ವಾಟರ್ ಬರ್ತಾ ಇದೆ. ಇದೆಲ್ಲವನ್ನು ಜನ ನೋಡಿ ಬೇಸತ್ತಿ ಈ ಬಾರಿ ಬಹುಶಃ ಬಿಜೆಪಿ ಅಧಿಕಾರಕ್ಕೆ ಬರ್ಬೋದು. ನನ್ನ ಅನಿಸಿಕೆ ಪ್ರಕಾರ 37ರಿಂದ 41 ಬಿಜೆಪಿ ಕಂಫರ್ಟಬಲ್ ಮೆಜಾರಿಟಿ ಬಂದು ರಚಿಸುತ್ತೆ. ನಾನು ಹೇಳೋದಿಷ್ಟೇ, ದೆಹಲಿ ಜನಕ್ಕೆ ದಯವಿಟ್ಟು ಬಿಟ್ಟಿ ಭಾಗ್ಯಗಳಿಗೆ ನೀವು ಮಾರು ಹೋಗದೆ ನೀವು ದಯವಿಟ್ಟು ಏನಂತಾರೆ, ವೋಟ್ ಮಾಡಿ ಬಿಜೆಪಿನ ಗೆಲ್ಲಿಸಿ. ಹಂಗನ್ಬಿಟ್ಟು ಬಿಜೆಪಿ ಮಾಡಿರೋದೆಲ್ಲ ಸರಿ ಅಥವಾ ಬಿಜೆಪಿನೇ ಇದು ಅಂತ ಅಲ್ಲ. Worst among the best, BJP is the best ಅಷ್ಟೇ. ಸೊ ಹಾಗಾಗಿ ಈ ಬಾರಿ ಬಿಜೆಪಿ ಬಾವುಟ ಹಾರಿಸ್ಬೋದು, Sultana of Delhi BJP ಆಗ್ಬೋದು, ಬಾದ್ಶಾ ಆಫ್ ಡೆಲ್ಲಿ ಬಿಜೆಪಿ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ.